ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಇವತ್ತು ಕೋಲಾರದಲ್ಲಿ ಕೋಲಾರ ರೀಜನಲ್ ಸೆಂಟರ್ ಕಡೆಯಿಂದ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೆವು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಜನವರಿ ಸೈಕಲ್ ಆವರ್ತಿಯ ಅಡ್ಮಿಷನನ್ನು ಪ್ರಾರಂಭವಾಗಿದೆ. ಜನವರಿಯಿಂದ ಮಾರ್ಚ್ 31ರವರೆಗೆ ಅಡ್ಮಿಷನ್ ಇದೆ. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ PhD ಅಡ್ಮಿಷನ್ನ ಸಹ ಪ್ರಾರಂಭವಾಗಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಟೋಟಲಿ 64 ಕೋರ್ಸ್ಗಳನ್ನು ಇವೆ. ನಮ್ಮ ವಿಶ್ವವಿದ್ಯಾಲಯವು ಮೂರು ಟೈರ್ಸ್ನಲ್ಲಿ, ಮೂರು ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ ಮತ್ತು ಒಂದು ರೀಜನಲ್ ಸೆಂಟರ್ಸ್ ಎಲ್ಲ ಡಿಸ್ಟಿಕ್ಗಳಲ್ಲಿದೆ ಮತ್ತು ಸ್ಟಡಿ ಸೆಂಟರ್ಸ್ 131 ಸ್ಟಡಿ ಸೆಂಟರ್ಸ್ಗಳಿವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎ+, ನಮ್ಮ ವಿಶ್ವವಿದ್ಯಾಲಯವು ಲಾಸ್ಟ್ ಇಯರ್ ಎ+ ಅನ್ನು ಮಾನ್ಯತೆ UGCದಿಂದ ಪಡೆದುಕೊಂಡಿದೆ, ನ್ಯಾಕ್ ಆಫೀಸ್ನಿಂದ. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ 34 PG ಕೋರ್ಸ್ಗಳನ್ನು ಮತ್ತು UG ಕೋರ್ಸ್ಗಳನ್ನು ಮತ್ತು ಆನ್ಲೈನ್ 10 ಕೋರ್ಸ್ಗಳನ್ನು, ಡಿಪ್ಲೊಮಾ ಕೋರ್ಸ್ಗಳನ್ನು ಎಲ್ಲ ಕೂಡಿ 64 ಕೋರ್ಸ್ಗಳನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿದ್ದೆವು. ಈ ವರ್ಷ ಹೊಸ ಕೋರ್ಸು BSW, MSW ಮತ್ತು ಏನು ಸ್ಪೆಷಲಿ ಡೇಟಾ ಸೈನ್ಸು ಮತ್ತು ಸೈಬರ್ ಸೆಕ್ಯುರಿಟಿ ಕೋರ್ಸ್ ಸಹ ಪ್ರಾರಂಭ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕಲಿತಂತಹ ಮಕ್ಕಳಿಗೆ, ಫೀನಲ್ಲಿ ಕಲಿಯುವ ಮಕ್ಕಳಿಗೆ ಫೀನಲ್ಲಿ ಕನ್ಸೆಷನ್ನು ಸಹ ಇದೆ. ಟ್ರಾನ್ಸ್ಜೆಂಡರ್ಸ್ಗಳಿಗೆ ಟೋಟಲಿ ಫ್ರೀ ಇದೆ ಮತ್ತು ಇವರಿಗೆ ಬ್ಲೈಂಡ್ ಹುಡುಗರಿಗೆ ಸಹ ಫ್ರೀ ಎಜುಕೇಷನ್ ಇದೆ. ಪೆಂಡಮಿಕ್ನಲ್ಲಿ ತೀರ್ಕೊಂಡಂತಹ ತಂದೆ ತಾಯಿಗಳ ಮಕ್ಕಳಿಗೆ ಫ್ರೀ ಎಜುಕೇಷನ್ ಇದೆ. ಮತ್ತು ನಮ್ಮಲ್ಲಿ ಆಟೋ ಡ್ರೈವರ್ಸ್ಗಳ ಮಕ್ಕಳಿಗೆ 25% ಕನ್ಸೆಷನ್ ಇದೆ. BPL ಮಹಿಳೆಯರಿಗೆ ಅವರಿಗೆ 15% ರಿಯಾಯಿತಿ ಇದೆ ಮತ್ತು KSRTC ಮತ್ತು ಎಲ್ಲ ಬಸ್ ಚಾಲಕರ ಮತ್ತು ಡ್ರೈವರ್ಸ್ ಮಕ್ಕಳಿಗೆ 25%ನ್ನು ರಿಯಾಯಿತಿಯನ್ನು ಕೊಟ್ಟು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನನ್ನು ಕೊಡ್ತಾ ಇದ್ದೇವೆ ಮಕ್ಕಳಿಗೆ.
ಸರ್, ಏಜ್ ಲಿಮಿಟ್ ಯಾವ ಥರ?
ನಮ್ಮಲ್ಲಿ ಏಜ್ ಲಿಮಿಟ್ ಇಲ್ಲ. ನಮ್ಮಲ್ಲಿ ಯಾವುದು 18 ವರ್ಷದಿಂದ PUC ಆದ ಮಕ್ಕಳಿಗೆ ಡಿಗ್ರಿ ಹಿಡ್ಕೊಂಡು ಈ 90, 80, 90 ಏಜ್ ತನಕ ನಮಗೇನು ಯಾವುದು ಲಿಮಿಟೇಷನೇ ಇಲ್ಲ, ಏಜ್ ಲಿಮಿಟ್ ಇಲ್ಲ.